ಸಂಸ್ಕಾರವಂತಹ ಹೆಣ್ಣು ವಿಶ್ವವಿದ್ಯಾಲಯವಿದ್ದಂತೆ ತಹಸೀಲ್ದಾರ್ ಕೆ ನೇತ್ರಾವತಿ ಹೆಣ್ಣು ಮಗಳು ತಾಯಿ ಸಹೋದರಿ ಮಡದಿ ಮಾತ್ರವಲ್ಲ ಬಹು ಸ್ವರೂಪಿಯಾಗಿದ್ದಾಳೆ ಹೆಣ್ಣಿನಿಂದ ಆರಂಭವೂ ಇದೆ ಅಂತ್ಯವೂ ಇದೆ ಸಂಸ್ಕಾರಯುತವಾದ ಮಹಿಳೆ ವಿಶ್ವವಿದ್ಯಾಲಯವಿದ್ದಂತೆ ಎಂದು ತಹಸೀಲ್ದಾರರಾದ ವಿ ಕೆ ನೇತ್ರಾವತಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗುರುವಾರದಂದು ತಾಲೂಕಾ ಆಡಳಿತ ಹಾಗೂ ಅಖಿಲ ಭಾರತ ವೀರಶೈವ ಹಾಗೂ ಪಂಚಮ ಸಾಲಿ ಸಮಾಜದ ಸಹಯೋಗದಲ್ಲಿ ಜರುಗಿದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು ವೀರವನಿತೆ ರಾಣಿ ಚೆನ್ನಮ್ಮಳ ಜೀವನದ ಯಶೋಗ ಅದೇ ಸರ್ವಕಾಲಕ್ಕೂ ಸರ್ವರಿಗೂ ಸ್ಫೂರ್ತಿದಾಯಕವಾಗಿದ್ದು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ನಾನುಡಿ ಇದೆ ಜೊತೆಗೆ ಉತ್ತಮವಾದ ಸಂಸ್ಕಾರವನ್ನ ಹೊಂದಿದ ಹೆಣ್ಣು ನಾಡಿಗೆ ಒಂದು ವಿಶ್ವವಿದ್ಯಾಲಯವಿದ್ದಂತೆ ಎಂದರು ತಂದೆ ತಾಯಿಯರು ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಕೊಡಬೇಕಿದೆ ಅಂದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು ರಾಣಿ ಚನ್ನಮ್ಮಳಂತೆ ದೇಶಭಕ್ತಿ ನಾಡು ನುಡಿಯ ಮೇಲಿನ ಪ್ರೇಮ ಅಂತಃಕರಣ ಸ್ವಾಭಿಮಾನಗಳಂತಹ ಆದರ್ಶ ಗುಣಗಳನ್ನು ನಾರಿಯರಾದ ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಿದೆ ಎಂದು ಕರೆ ನೀಡಿದರು ಶಾಸಕರಾದ ಎನ್ಟಿ ಶ್ರೀನಿವಾಸ್ ಮುಖಂಡರಾದ ತರ್ಕಾರಿ ರೇವಣ್ಣ ಗುಂಡು ಮುಣುಗು ಕೆತಿಪ್ಪೇಸ್ವಾಮಿ ಅಖಿಲ ಭಾರತ ವೀರಶೈವ ಹಾಗೂ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಎಚ್ ಸುನೀಲ್ ಗೌಡ ಮಾತನಾಡಿದರು ಶಿಕ್ಷಕ ಬಿ ಬಿ ಶಿವಾನಂದರು ರಾಣಿ ಚನ್ನಮ್ಮಳ ಗಾಥೆ ಕುರಿತು ಉಪನ್ಯಾಸ ನೀಡಿದರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ನಂಜಪ್ಪ ಅವರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ ಸಮಾಜದ ಹಿರಿಯ ಮುಖಂಡರಾದ ನಾಗನಗೌಡರು ಸ ಸಂಘದ ಅಧ್ಯಕ್ಷ ವೆಂಕಟೇಶಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಶುಕೂರ್ ಸೇರಿದಂತೆ ಗಣ್ಯರು ವೇದಿಕೆಯಲ್ಲಿದ್ದರು ಸಾಧಕರಿಗೆ ಸನ್ಮಾನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು ವರದಿಗಾರ ರಾಘವೇಂದ್ರ ಸಾಲುಮನೆ ಕಿಷ್ಕಿಂದ ಟಿ ವಿ ಕೂಡ್ಲುಗಿ ನಮ್ಮ ಶಾಸಕರು ಹೇಳಿದರು ನಮ್ಮ ಸಮಾಜ ಮುಖ್ಯವಾಗಿ ರೈತಾಪಿ ವರ್ಗ ರೈತರಿಂದಲೇ ನಮ್ಮ ಸಮಾಜ ಇರೋದು ರೈತರೇ ಬದುಕು ಹಾಗೆ ಮೊದಲು ಪ್ರಾರಂಭ ಇನ್ನು ಮಾತೆಗೆ ನಾಳಿಗಿಂತ ಅರ್ಧದೇ ಮಳೆ ಶುರುವಾಯಿತು ಅದು ಶುಭ ಸೂಚನೆ ಅಂತ ನಮ್ಮ ಶಾಸಕರು ಹೇಳಿದರು ಹಾಗೆ ಯಾರೇ ಹೇಳಿದರು ನಮ್ಮ ಬಲನಾಡು ಆದಂಥ ನಮ್ಮ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿಸುವ ಯೋಜನೆ ಇದೀಗ ಮುಂದಿನ ತಿಂಗಳು ಒಂಬತ್ತನೇ ತಾರೀಕು ವಿದ್ಯುಕ್ತವಾಗಿ ಆರಂಭ ಆಗ್ತಿದೆ ಆದ್ದರಿಂದ ಅದು ಕೊನೆಯ ಹಂತದ ಕಾಮಗಾರಿಗಳು ಬಹಳ ಕಷ್ಟಕಾರವಾಗಿತ್ತು ಯಾರ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ ಏನೇನು ನಾವು ನಮಗೂ ಸಹ ಅನ್ನಿಸ್ತು ಈ ಯೋಜನೆ ಸಂಪೂರ್ಣವಾಗಿ ವಿಫಲ ಆಗ್ತಿದೆ ಅಷ್ಟು ಕಷ್ಟಗಳು ಬರ ಅಂತ ಅಂಥ ಕಷ್ಟಗಳ ಯಾರು ನೆಡಿಬೇಕು ಏನೇನು ಮಾಡಿಲ್ಲ ಕ್ಯಾಶುಗಳು ನಿಜವಾಗಿ ಅಂತ ಇಲ್ಲಿ ಪೆಟ್ರೋಲ್ ಬಂಕ್ ರೂಪಾಯಿ ಪೆಟ್ರೋಲ್ ಬಂಕಿಂದು ತಂದು ಹೇಳಿದ್ರೆ ಏನು ಮಾಡ್ಯೂ ನಾಗರಾಜ್ ಯಾರು ಹೇಳಿ ಹೋಗ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಹೇಳಿ ಆ ಚೀಫ್ ಇಂಜಿನಿಯರ್ ಅಲ್ಲಿ ಕರೆಸಿ ಯಾರ್ಯಾರು ಯಜಮಾನರು ಕರೆಸಿ ಲಂಬಾಣಿ ಎಲ್ಲ ಇಲ್ಲಿ ಅಧಿಕಾರ ಕೂಡಿಸಿ ಅವ್ನ ಮನ ಬರಿಸಿ ಅದು ಕಾರ್ಯ ಮಾಡಿ ಹಾಗೆ ಅಧಿಕಾರ ಇತ್ತು ಚಲಾಶ್ ಬದಾಯ್ತು ಅವು ಯಾವುದು ಚಲಾಸ್ ಇಲ್ಲ ಅವ್ರು ಪ್ರೀತಿಯಿಂದ ಅವನಿಗೆ ಗೆಲ್ಲಿಸಿ ಅಲ್ಲಿ ಪೈಪ್ ಲೈನ್ ಪೂರ್ಣಗೊಳಿಸಿದ್ರು ಅದೇ ಥರ ಹಡಿಗಿ ತಾಲೂಕಿನಲ್ಲಿ ಫೋರ್ಟ್ಗಳು ಒಳ್ಳೊಳ್ಳೆ ತೋಟಗಳು ಅವಕ್ಕೆಲ್ಲ ಏನೇನು ಪರಿಹಾರ ಕೊಡು ಕೊಡಿಸಿ ಸರ್ಕಾರದಿಂದಲೂ ಕೊಡಿಸಿ ಕಟ್ಟಡದಿಂದಲೂ ಕೊಡಿಸಿ ತಾವು ಕೆಲವು ವೈಯಕ್ತಿಕ ಆಶ್ವಾಸನೆಗಳು ಕೊಟ್ಟು ಸಹ ಆ ಕಾರ್ಯರೂಪ ಮುಗಿದಿದೆ ಒಂಬತ್ತನೇ ತಾರೀಕು ವ್ಯಕ್ತಿಕ್ತವಾಗಿ ಆ ಕಾರ್ಯ ಪ್ರಾರಂಭವಾಗ್ತಿದೆ ಆದ್ದರಿಂದ ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಸಮಾಜದ ಮುಖಂಡರಲ್ಲಿ ಆ ದಿವಸ ಸಮಾಜದ ಪ್ರತಿಯೊಬ್ಬರು ಇದ್ರಿಗೆ ಈಗಾಗಲೇ ನಮ್ಮ ಶಾಸಕರು ಹೇಳಿದಂಗೆ ಪಕ್ಷ ಪಾಠಿ ಯಾವುದಿಲ್ಲ ಎಲ್ಲರೂ ರೈತರಿಗೆ ನೀರು ಬೇಕು ಎಲ್ಲರೂ ಬದುಕಬೇಕು ಅದು ಹೆಚ್ಚು ಉಪಯೋಗ ಪಡ್ಸಂಥರು ನಮ್ಮ ಸಮಾಜದವರು ಈ ಸಂದರ್ಭದಲ್ಲಿ ಹೇಳಿ ಈಗಾಗಲೇ ನಾನು ವಿನಂತಿ ಮಾಡ್ತೀನಿ ಎಲ್ಲರಿಗೂ ಎಲ್ಲ ಸಮಾಜ ಜೊತೆಗೆ ಅನ್ಯೋನ್ಯವಾಗಿ ಬಾಳಬೇಕು ಎಲ್ಲರ ಜೊತೆಗೆ ಸ್ನೇಹ ಸಹಕಾರ ನೀಡಬೇಕು ಅಭಿವೃದ್ಧಿಗೆ ನಮ್ಮ ಶಾಸಕರಿಗೆ ನಾವೆಲ್ಲ ಸಮಾಜದ ಮುಖಂಡರು ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಪಡ್ಕೊಳ್ತಾರೆ ಎಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸಿ మరి విరా మేడం జై హింద్ జై శ్రీ నేత్రవతి మేడం నెచ్చిన జనప్రీయ శాసకరు అభివృద్ధి అధికార భవిష్యత్ నెట్టు ఫోన్ గొప్ప నన్ను ఎరడూ జిల్లి ఎరడు నమ్మ సహకార నిరద్రింద భాజ యాకే నిమ్మ శాసకలు ఎస్టు ಕಡೆ ಓಡಾಡ್ತಾರೆ ಸರಳವಾಗಿ ಯಾರೂ ಬಿಡೋದಿಲ್ಲ ಎಷ್ಟು ಅಭಿವೃದ್ಧಿ ಕೆಲಸ ಅಂದರೆ ಕೆಲವು ಸ್ಕೀಮ್ಗಳು ನಮಗೂ ಗೊತ್ತಿರಲಿಲ್ಲ ನಾವು ಎಷ್ಟೊಷ್ಟು ರಾಜಕಾರಣ ಮಾಡಿದ್ರು ಸರ್ ಅಂತ ಸ್ಕೀಮ್ಗಳು ಹುಡುಕಿ ತರ್ತಾ ಇದ್ದಾರೆ ಅಂಥ ಜನಪ್ರಿಯ ಶಾಸಕರನ್ನು ಪಡೆದಂಥ ನಮ್ಮ ಈ ಕೂಡ್ಲಿಗಿ ತಾಲೂಕಿನ ಎಲ್ಲ ಬಂಧುಗಳು ಭಾಗ್ಯವಂತರು ಅಂತ ಹೇಳ್ತಾರೆ ಹಾಗೆಯೇ ನಮ್ಮ ಸಮಾಜದ ಅಧ್ಯಕ್ಷಗಳಾದಂಥ ಸಹೋದರ ರೇವಣ್ಣವರೇ ಈ ಹುಲ್ಲಿಯ ಅಧ್ಯಕ್ಷರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಕಾವಲಿ ಶಿವಣ್ಣವರೇ ಹಿರಿಯರು ಅಧ್ಯಕ್ಷರು ಅಧ್ಯಕ್ಷರಾದಂಥ ಮಾರ್ಗ ಶಿವಣ್ಣವನವರೇ ರಾಷ್ಟ್ರೀಯ ಯುವ ಅಧ್ಯಕ್ಷರು ಆದಂಥ ಕಿಚಡಿ ಕೊಟ್ರೇಶ್ ಅವರೇ ಹಾಗೂ ನಮ್ಮ ಈ ರಾಷ್ಟ್ರೀಯ ಹಬ್ಬಗಳ ಉಪಾಧ್ಯಕ್ಷರಾದಂಥ ಇವು ಆದಂಥ ನರಸಪ್ಪನವರೇ ಸ್ವಯೋಗ ಸ್ನೇಹಿತರು ಎಧ್ಯಕ್ಷ ಅಧ್ಯಕ್ಷರಾದಂಥ ಬೋಸಣ್ಣವರೇ ನಮ್ಮ ಹುಡುಗಿಯ ವೀರಶೈವ ಸಭಾದ ಅಧ್ಯಕ್ಷರಾದಂಥ ಸುನಿಲ್ ಗೌಡ್ರೆ ಹಾಗೂ ಎಲ್ಲ ಬಂಧುಗಳೇ ಹಾಗೂ ಮಾತೆಯರೆ ಹಾಗೂ ಪತ್ರಿಕಾ ಬಂದು ಈಗಾಗಲೇ ಶಿವಾನಂದ್ ಅವರು ಹೇಳಿದರು ಸಮಾಜಕ್ಕೆ ಸಮಾಜಕ್ಕಂತೆ ಸೀಮಿತಲ್ಲ ಕಿತ್ತೂರಾಣಿ ಚೆನ್ನಮ್ಮ ಅಂತ ಹಾಗೆಯೇ ಎಲ್ಲರನ್ನ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಸಮಾಜ ಯಾವುದಾದ್ರು ತಂದರೆ ಪಂಚಾಲಿ ಸಮಾಜ ನಾವು ಯಾಕಂದ್ರೆ ನಾವು ಒಂದು ಜಾತಿಗೆ ಸೀಮಿತ ಆಗಬಾರ್ದು ಏನಾದ್ರೂ ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ಯಾವುದೇ ಕೆಲಸಗಳನ್ನು ಮಾಡ್ಬೇಕಾದ್ರೆ ಶಿವಲಿಂಗ್ ಸದ್ಯನಿಗೆ ಏನಪ್ಪಾ ಅಂತ ಹೇಳಿದ್ರೆ ಅಪ್ಪನ್ ಬಂದಿದ್ದಾನೆ ಆ ಸೇಡನ್ ತಿರ್ಸ್ಬೇಕು ನಾವು ಸಹಾಯ ಮಾಡ್ತೀವಿ ನಮ್ಮಲ್ಲಿ ಕೈಗೋಡ್ಸು ಆಗ ಯುದ್ಧಕ್ಕೆ ಮಲ್ಲ ಸದ್ದೆ ಶಿವದ್ರ ಸದ್ಯ ಸಿದ್ಧ ಆಗ್ತಾನೆ ಆಗ ಚನ್ನಮಾಚಿ ಒಂದು ಮಾತಾಡ್ತಾ ಈ ಮಾತು ಬಹಳ ಚೆನ್ನಾಗಿ ನೆನ್ಪಿಡ್ಬೋದಿದೆ ಪ್ರತಿಯೊಬ್ಬ ಕನ್ನಡಿಗರು ಭಾರತೀಯ ನೀನು ನನ್ನ ಮಗ ಮಗನ ಅಧಿಕಾರನ್ನೇ ಹೇಳ್ತಾನೆ ಅಥವಾ ನಿನ್ನ ನಾನು ಒಬ್ಬ ಪ್ರಜೆಯಾಗಿ ಅರಸನಿಗೆ ಪ್ರತಿಭಟನೆ ಮಾಡ್ತಾನೆ ನೀನು ಯಾವ ಕಾರಣಕ್ಕೂ ಪೇಶ್ವೆಯ ವಿರುದ್ಧ ಬ್ರಿಟಿಷರ ಜೊತೆ ಕೈಗೊಡಿಸಬೇಕು ಅಂತೇಳಿ ಶಿವರ ಕೇಳೋದಿಲ್ಲ ಅವಾಗ ಹೇಳ್ತಾರೆ ಪೇಶ್ವೆಯವರು ಈ ಸಾಮ್ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ ನಿಜ ನಿನ್ನ ತಂದೆಯನ್ನ ನನ್ನ ಪತಿಯನ್ನ ಕೊಂದಿದ್ದಾರೆ ನಿಜ ಇವತ್ತವರು ನಮ್ಮ ದಾಯಿಗಳು ಅದು ನಿಜ ಆದರೆ ಅವರು ನಮ್ಮ ಸಹೋದರರು ಈ ನೆಲದ ಮಣ್ಣಿನ ಮಕ್ಕಳು ಈ ನೆಲದ ಮಣ್ಣಿನ ಮಕ್ಕಳು ಯಾವತ್ತು ಬದಲಾಗಬಹುದು ಇದರ ಲಾಭವನ್ನ ಕೆಂಪು ಕುಂಡಿಗಳು ಪಡ್ಕೊಳ್ತಾರೆ ಅಂತ ಬಹಳ ಪರಿಪರ್ಯ ಹೇಳ್ತಾರೆ ಆದ್ರೆ ಶಿವಲಿಂಗರ ರುದ್ರ ಸಜ್ಜಿನಲ್ಲಿ ಪ್ರತೀಕ ಆದ ಹೊಗೆ ಅವನನ್ನ ಯುದ್ಧಕ್ಕೆ ಸಿದ್ಧ ಮಾಡುತ್ತದೆ ಕೈಗೊಳ್ಳಿ ಹೋಗ್ತಾರೆ ರುದ್ರಾಂಬಯವೇ ಹೇಳ್ತಾರೆ ತನ್ನ ಸ್ವಂತ ಕರಲು ಕರಳು ಕುಡಿಯನ್ನು ಕಳ್ಕೊಳ್ತಾಳೆ ಕಿತ್ತೂರು ಸಮುದ್ರ ಸಂಸ್ಥಾನಕ್ಕಾಗಿ ರುದ್ರಾಮಯ ಸಂತಾನಕ್ಕಾಗಿ ತನ್ನ ಕರಳು ಕುಡಿಯನ್ನು ಕಳ್ಕೊಳ್ತಾರೆ ಆ ನಂತರ ಅರ್ಥ ಆಗ್ತದೆ ಶಿವಲಿಂಗರದ ಸರ್ಜನೆಗೆ ಎಂತ ತಪ್ಪು ಮಾಡಿದೆ ನನ್ನ ತಾಯಿ ನನ್ನನ್ನ ರಕ್ಷಣೆ ಮಾಡಿಲ್ಲ ನನ್ನನ್ನು ಮಾತ್ರ ರಕ್ಷಣೆ ಮಾಡಿಲ್ಲ ಕಿತ್ತೂರು ಸಂತಾನ ರಕ್ಷಣೆ ಮಾಡಿದ್ದು ಅಂತ ಆ ಕ್ಷಮೆ ಹಾಚಿಸ್ಲಿಕ್ಕೆ ಬರ್ತಾನೆ ಅಂದ್ರೆ ಒಂದೇ ಮಾತನೇ ಇಡ್ತಾಳೆ ನನ್ನ ನಾನು ಎತ್ತ ತಾಯಿ ಆದ್ರೆ ನಿಮ್ಮನ್ನ ಈ ಸಂಸ್ಕಾರ ಕೊಟ್ಟು ಬೆಳೆಸಿದ ತಾಯಿಯ ಮಾತನ್ನು ಮೀರಿದ್ದೆ ನನ್ನ ಮಕ್ಕ ತೋರಿಸ್ಬೇಡ ಅಂತ ಕಳಿಸ್ತಾಳೆ ಅದೇ ಕೊರಗಿನಲ್ಲಿ ರುದ್ರಾನೇ ಅವತ್ತೆ ಹೋಗ್ತಾಳೆ ಇತ್ತ ತಾಯಿ ಚೆನ್ನಮ್ಮನ ಅನಾದರಕ್ಕೊಳಗಾಗ್ತಾನೆ ಎತ್ತ ತಾಯಿ ರುದ್ರಾಮಿ ಅನಾದ ಮಂತ್ರಿಮಂಡಲ ಗುರು ಎಲ್ಲರೂ ಅನಾದಾಯಕ್ಕೆ ಒಳಗಾದ ಶಿವಲಿಂಗ ಮಾನಸಿಕವಾಗಿ ದೈಹಿಕವಾಗಿ ಕ್ಷೋಭೆ ಉಂಟಾಗಿ ಮರ ಶೇಕ್ ಹೋಗ್ತಾನೆ ಆಗ ಬರ್ತಾನೆ ನಮ್ಮ ಸಿದ್ದರಾಜ್ರು ಡೈಲಾಗ್ ಇರೋದು ಬಹಳ ಚಂದ ಶಿವಲಿಂಗ ರುದ್ರ ಸರ್ಜನ ಹತ್ರ ಬಂದು ನೀವು ಕಪ್ಪ ಕಾಣಿಕೆ ಕೊಟ್ಬಿಡ್ರಿ ನಿಮ್ಮ ಸಾಮ್ರಾಜ್ಯನ ಸಾಮ್ರಾಜ್ಯ ಅಂತ ನೋಡ್ಕೊಳ್ತೀನಿ ಅಂತೇಳಿ ಅವ್ರಿಗೆ ಮಾತಾಡೋ ಶಕ್ತಿ ಇರಲ್ಲ ಅರ್ಥನೂ ಆಗುದಿಲ್ಲ ಆಗ ನಮ್ಮ ತಾಯಿ ಜೊತೆ ಮಾತಾಡಿದೆ ಅಂತ ಹೇಳ್ತಾರೆ ಆ ನಿಜವಾಗ ಆ ಸಿನಿಮಾ ನೋಡ್ಬೇಕು ಫುಟ್ ಆ ಹತ್ತೊಂಬತ್ತು ನೂರ ನಲವತ್ತರ ದಶಕದಲ್ಲಿ ಬಂದ ಸಿನಿಮಾ ಅವತ್ತೆಲ್ಲ ಮರೆತು ಬಿಟ್ಟಿದ್ದೀನಿ ಆ ಸಿನಿಮಾದಲ್ಲಿ ಸರೋಜ ದೇವಿ ಚನ್ನವನಾಗಿ ಜೀವಿಸಿದ ಕಾಯ್ತಾ ಇರ್ತಾನೆ ಒಬ್ಬ ಸೇವಕಿ ಬರ್ತಾಳೆ ಯಾಕೆ ಗೊತ್ತಿಲ್ಲ ನಮಸ್ಕಾರ ರಾಣಿ ಸಾಹೇಬ್ ಬರ್ತಾನೆ ಅಂದ್ರೆ ಕಿತ್ತೂರಿನ ಸೇವಕಿ ಕೂಡ ಸೇವಕಿ ಕೂಡ ಬ್ರಿಟಿಷ್ ಎದು ನೆಲೆಸ್ತಾ ಅನ್ನೋದಕ್ಕೆ ಅದೊಂದು ಸಣ್ಣ ಉದಾಹರಣೆ ಆ ನಂತರ ಚೆನ್ನಮ್ಮ ಬರ್ತಾರೆ ಚೆನ್ನಮ್ಮಗೆ ನೋಡಿ ನೀವು ನಮಗೆ ಕಪ್ಪ ಕೊಡಬೇಕು ಅಂತೇಳಿ ಹಾಗೆ ಎಲ್ಲ ಹಾಗೆ ಕಪ್ಪ ಕೊಡಬೇಕೆ ಕಪ್ಪ ಕೊಡಬೇಕು ನಿಮಗೆ ನೀವೇನು ನಮ್ಮ ಬಂಧುಗಳೇ ಸಹೋದರರೇ ದಾಯಿಗಳೇ ಮುತ್ತಿದ್ದೀರಾ ಬೆಳೆದಿದ್ದೀರಾ ಬೇಡ ಹರಿಸಿ ದುಡಿದಿದ್ದೀರಾ ಅನ್ನುವ ಕಲರಿಕೆಯ ಮಾತನ್ನ ಹೇ ಇನ್ನೊಂದು ಕ್ಷಣ ಇದ್ರೆ ನಿನ್ನ ಪ್ರಾಣ ಉಳಿಯೋದಿಲ್ಲ ನನಗೆ ಅಂತ ಕಳಿಸ್ತಾರೆ ಸೊ ಇದರಿಂದ ಬಹಳ ಕುಪಿತನಾಗ್ತಾನೆ ಯುದ್ಧ ಸಾರ್ತಾನೆ ಇಪ್ಪತ್ತು ನಿಮಿಷಗಳ ಅವಧಿಯನ್ನು ಕೋಟೆ ಬಾಗಿಲು ತೆಗೆದು ಹೋದ್ರೆ ಅಂತ ಅಂತೇಳಿ ಇದ್ರ ಪೂರ್ವದಲ್ಲಿ ಇದ್ರ ಪೂರ್ವದಲ್ಲಿ ರಾಣಿ ಚೆನ್ನಮ್ಮ ನಾನು ಆಗದಾಗೆ ಜಾತ್ಯಾತೀತತೆಯನ್ನ ಬೆಳೆದಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ನಾವೆಲ್ಲರೂ ಕೂಡ ಒಂದು ಹೆಚ್ಚು ಕಡೆಗೂ ಒಂದು ಸಮುದಾಯದಲ್ಲಿ ಇದ್ದೇವೆ ಆದ್ರೆ ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಆಕೆಯ ಮನಸ್ಸಿನಲ್ಲಿ ಆಕೆಯ ಸಂಸ್ಥಾನದಲ್ಲಿ ಜಾತ್ಯಾತೀತತೆ ಎಷ್ಟಿತ್ತು ಅಂತ ಹೇಳಿದ್ರೆ ಆಕೆಯ ಬಲಗೈ ಬಂಡ ಮಾನಸ ಪುತ್ರ ಸಂಗೊಳ್ಳಿ ರಾಯಣ ಹಾಲು ಬರದ ಗುರು ಎನ್ನು ವ್ಯಕ್ತಿ ಹಾಗೆ ಬಾಳಪ್ಪ ಸಾಹೇಬ್ ಬಾಳ ಸಾಹೇಬ್ ಅಂತೇಳಿ ಹಮ್ದುಲ್ ಬಾಲಪ್ಪ ಸಾಹೇಬ್ ಅಂತೇಳಿ ಆತ ಎರಡನೇ ಸಂಗೊಳ್ಳಿ ರಾಯಣ ಆತನನ್ನ ತನ್ನ ಮಗನ ಸ್ವರೂಪವಾಗಿ ಕಾಣ್ತಾಳೆ ಗುರುವೇನು ಗುರುಸಿದ್ದಪ್ಪ ಅಂತೇಳಿ ಆತ ಇನ್ನೊಂದು ಸಮುದಾಯ ಹೀಗೆ ಎಲ್ಲ ಸಮುದಾಯವನ್ನು ಪ್ರೀತಿಯಿಂದ ಕಟ್ಕೊಂಡು ಚೆನ್ನ ಜೊತೆಗಿರ್ತಾಳೆ ಆ ಸಂದರ್ಭದಲ್ಲಿ ಮಹಿಳೆಯರನ್ನು ಎಂದು ಶಸ್ತ್ರವನ್ನು ಎತ್ತದ ಮಹಿಳೆಯರನ್ನು ಹದಿನಾರು ಸಾವಿರ ಮಹಿಳೆಯರನ್ನು ಯುದ್ಧಕ್ಕೆ ತಯಾರು ಮಾಡುತ್ತಾರೆ ರಾಣಿ ಚಂದ ಈ ನಾಡಿನ ನನ್ನ ಕಿತ್ತೂರಿನ ಪ್ರತಿ ಕೈ ಕೂಡ ಅದರಲ್ಲೂ ವಿಶೇಷವಾಗಿ ಕೋಮಲವಾದ ಕೈಗಳು ಕೇವಲ ತೊಟ್ಟದನ್ನು ಮಾತ್ರ ನೋಡಲಾರುವ ದೇಶ ಭಾಷೆ ನೆಲ ಸಂಸ್ಕೃತಿ ಅಂತ ಬಂದಾಗ ಖಡ್ಗವನ್ನು ಇಳಿದು ರಕ್ತದ ಕೋಳಿಯನ್ನು ಹರಿಸಿ ಈ ದೇಶಕ್ಕೆ ಅಸ್ಮೃತಿಯನ್ನು ಕಾಪಾಡುವ ಶಕ್ತಿಗಳು ಅಂತೇಳಿ ಆಕೆ ಆ ಮಾತನ್ನು ಹೇಳಿದಾಗ ಹದಿನಾರು ಸಾವಿರ ಮಹಿಳೆಯರು ಎಂದೂ ಕೂಡ ಯುದ್ಧವನ್ನ ಯುದ್ಧದ ಪ್ರತಿಫಲವಾಗಿ ಠಾಕ್ರೆ ಸಾಂಬ ದಸರಾ ದಿನ ಇಪ್ಪತ್ಮೂರು ಅಕ್ಟೋಬರ್ ಹದಿನೆಂಟು ನೂರ ಇಪ್ಪತ್ನಾಲ್ಕು ಏನು ಇವತ್ತಿನ ನೂರ ಇನ್ನೂರ ನಲವತ್ತೇಳು ವರ್ಷಗಳಿಂದ ಆ ತಾಯಿ ಎಂದು ಗಣ್ಯ ಗಣ್ಯನೆಂದ್ರೂ ಬ್ರಿಟಿಷರು ಭಾರತ ಸಹಾಯವ ಸೈನ್ಯ ಸಾಧನ